ಅರೇಂಜ್ಡ್ ಮದುವೆಯಲ್ಲಿ ಹೆಚ್ಚಿನ ಸಮಸ್ಯೆ ಬರುತ್ತದೆ ಎಂದು ನಿಮಗೆ ಅನಿಸುತ್ತಿದೆಯೇ? ಮೇಲ್ನೋಟಕ್ಕೆ ಅರೇಂಜ್ಡ್ ಮದುವೆಯಲ್ಲಿ ಹೆಚ್ಚಿನ ಸಮಸ್ಯೆ ಬರುತ್ತಿಲ್ಲ ಎಂದು ನಮಗೆ ಕಾಣಿಸಬಹುದು. ಇತ್ತೀಚೆಗೆ ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ಪ್ರಾಕ್ಟೀಸ್ ಮಾಡುತ್ತಿರುವ ಹಿರಿಯ ವಕೀಲರೊಬ್ಬರು ಹೇಳುವಂತೆ, ಕೌಟುಂಬಿಕ ನ್ಯಾಯಾಲಯದಲ್ಲಿ ದಾಖಲಾಗುವ ಪ್ರಕರಣಗಳಲ್ಲಿ 95% ಅರೇಂಜ್ಡ್ ಮದುವೆಯ ಪ್ರಕರಣಗಳು ಇರುತ್ತವೆ ಎಂದು. ಅದರ ಅರ್ಥ ಅರೇಂಜ್ಡ್ ಮದುವೆಯಲ್ಲಿ ಹೆಚ್ಚಿನ ಸಮಸ್ಯೆ ಕಂಡುಬರುತ್ತಿದೆ. ಇದಕ್ಕೆ ಕಾರಣಗಳು ಹಲವಾರು. ಮದುವೆಯಾಗಿ ಬಂದ ಸೊಸೆ ಗಂಡನ ಮನೆಯಲ್ಲಿ ಒಂದು ರೀತಿಯಲ್ಲಿ ಯುದ್ಧವನ್ನೇ ಮಾಡಬೇಕಾಗುತ್ತದಂತೆ. ಗಂಡನ ಮನೆಯಲ್ಲಿರುವ ಎಲ್ಲರೂ, ಅಂದರೆ ಅತ್ತೆ, ಮಾವ, ಮೈದುನ, ನಾದಿನಿ ಮತ್ತು ಇತರರು ಅವಳನ್ನು ತಮ್ಮ ಮನೆಯವಳೆಂದು ಅಂಗೀಕರಿಸುವ ಪ್ರಕರಣಗಳು ಬಹಳ ಕಡಿಮೆಯಂತೆ. ಎರಡು ಮನೆಯವರ ಕೌಟುಂಬಿಕ ಪರಿಸರಗಳು ಬೇರೆ ಬೇರೆಯಾಗಿದ್ದು ಅದರ ನೇರ ಬಿಸಿಯನ್ನು ಅನುಭವಿಸುವುದು ಮದುವೆಯಾಗಿ ಬಂದ ಸೊಸೆ ಮಾತ್ರ. ಕೆಲವು ಸಮಸ್ಯೆಗಳನ್ನು ಯಾರಲ್ಲಿಯಾದರೂ ಚರ್ಚಿಸಬಹುದು ಮತ್ತು ಕೆಲವನ್ನು ಯಾರಿಗೂ ಹೇಳದೆ ಅವಳೇ ಅನುಭವಿಸಬೇಕಾಗುತ್ತದೆ. ಆದರೆ ಪ್ರೀತಿಸಿ ಮದುವೆಯಾದ ಪ್ರಕರಣಗಳಲ್ಲಿ ಗಂಡು ಹೆಣ್ಣು ಎಲ್ಲ ವಿಚಾರಗಳನ್ನು ಚರ್ಚಿಸಿ ಸಾಧಕ ಬಾಧಕಗಳನ್ನು ಪರಿಗಣಿಸಿ ಮದುವೆಯಾಗಿರುತ್ತಾರೆ. ಅವರ ತಂಟೆಗೆ ಯಾವ ಕುಟುಂಬದ ಸದಸ್ಯರು ಬರುವುದಿಲ್ಲ, ಬಂದರೂ ಅವರಿಗೆ ಯಾವ ಬೆಲೆಯೂ ಇರುವುದಿಲ್ಲ. ಹೀಗಾಗಿ ಈ ಮದುವೆಗಳ ಯಶಸ್ಸು ತುಸು ಹೆಚ್ಚೇ ಎಂದು ಭಾವಿಸಲಾಗುತ್ತದೆ. ಸಂಪ್ರದಾಯದ ಪ್ರಕಾರ ನೋಡಿ ತಿಳಿದು ಮದುವೆ ಮಾಡುವುದು ಸ್ವಾಭಾವಿಕ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಹೆಣ್ಣುಗಳೇ ಸಿಗದಂತಹ ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ಮದುವೆಯಾದರೆ ಸಾಕಪ್ಪ ಅನ್ನುವಂತಹ ಹುಡುಗರೇ ಜಾಸ್ತಿ. ಹಾಗಾಗಿ ಹೆಚ್ಚಿಗೆ ಅವರು ಬಯಸಿದಂತಹ, ಅವರ ಇಷ್ಟದಂತಹ ಹುಡುಗಿ ಸಿಗದಿರುವುದೂ ಕೂಡ ಈ ಥರದ ಸಮಸ್ಯೆಗಳಿಗೆ ಒಂದು ಕಾರಣವಾಗಿದೆ. ಏನೋ ಮದುವೆ ಆದರೆ ಸಾಕಪ್ಪ ಅನ್ನುವಂತಹ ಸ್ಥಿತಿಯಲ್ಲಿ ಮದುವೆಯಾಗುವಂತಹ ಹುಡುಗರಿಗೆ ಆ ನಂತರ ಎದುರಾಗುವ ಸವಾಲುಗಳು, ಸಮಸ್ಯೆಗಳು ನೂರಾರು. ಹಾಗಾಗಿ ಅರೇಂಜ್ಡ್ ಮದುವೆಯಲ್ಲಿ ಹೆಚ್ಚಿನ ಸಮಸ್ಯೆ ಬರುತ್ತಿದೆ ಅಂತೇಳಿ ಮೇಲ್ನೋಟಕ್ಕೆ ಅನಿಸುತ್ತಿದೆ. ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.